ಆಕಾಶವಾಣಿ ಧಾರವಾಡ. ಹಿರಿಯ ನಾಗರಿಕರಿಗಾಗಿ ಕಾರ್ಯಕ್ರಮ ಬಾಳ ಬುತ್ತಿ. ಇಂದಿನ ಬಾಳ ಬುತ್ತಿ ಕಾರ್ಯಕ್ರಮದಲ್ಲಿ ಹಿರಿಯ ಸಂಗೀತ ಕಲಾವಿದೆ ಹಾಗೂ ನಿವೃತ್ತ ಶಿಕ್ಷಕಿ ಲತಾ ಜಹಗೀರ್ದಾರ್ ಅವರೊಂದಿಗೆ ಮಾತುಕತೆ. ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಾರೆ ಮಂಜುಳಾ ಪುರಾಣಿಕ್.
ಕೇಳುಗರಿಗೆಲ್ಲ ನಮಸ್ಕಾರ. ಕೇಳುಗರೆ, ಸಂಗೀತವನ್ನ ಕೇಳೋದು ಕೆಲವರಿಗೆ ಹವ್ಯಾಸ ಆದ್ರ ಸಂಗೀತವನ್ನ ಹಾಡೋದು ಮತ್ತೆ ಕೆಲವರ ಹವ್ಯಾಸ ಆಗಿರ್ತದ. ಸಂಗೀತ ಅಂದ್ರ ಅದು ಶಾಸ್ತ್ರೀಯ ಸಂಗೀತ ಆಗಿರಬಹುದು, ಸುಗಮ ಸಂಗೀತ ಆಗಿರಬಹುದು, ಜನಪದ ಸಂಗೀತ ಆಗಿರಬಹುದು. ಹಿಂಗ ಸಂಗೀತದೊಳಗ ಬೇರೆ ಬೇರೆಯ ಪ್ರಕಾರಗಳು ಇರ್ತಾವ. ಕಳೆದ 40-50 ವರ್ಷಗಳಿಂದ ಧಾರವಾಡ ಆಕಾಶವಾಣಿಯಲ್ಲಿ ಸುಗಮ ಸಂಗೀತ ಕ್ಷೇತ್ರದಲ್ಲಿ ನಿರಂತರವಾಗಿ ಹಾಡ್ತಾ ಬಂದವರು ಶ್ರೀಮತಿ ಲತಾ ಜಾಗೀರ್ದಾರ್ ಅವರು.
ಪಶ್ಚಿಮದ ಗಿರಿಯಲ್ಲಿ ಚಿತ್ತೂರ್ಯನುದಯವಾದುದ ಕಂಡೆ, ಪಶ್ಚಿಮದ ಗಿರಿಯಲ್ಲಿ ಚಿತ್ತೂರ್ಯನುದಯವಾದುದ ಕಂಡೆ, ಸುತ್ತಿ ಮುತ್ತಿದ ಕತ್ತಲೆ ಅಲ್ಲಿ ಪಶ್ಚಿಮದ ಗಿರಿ.
ಬಹುಶಃ ಲತಾ ಜಾಗೀರ್ದಾರ್ ಅವರ ಸುಗಮ ಸಂಗೀತವನ್ನ ಕೇಳಿದಂಥ ನಮ್ಮ ಕೇಳುಗರೇ ಇಲ್ಲ ಅಂದ್ರೆ ಇದು ಅತಿಶಯೋಕ್ತಿಯ ಮಾತು ಆಗ್ಲಾರ್ದು. ಹಂಗಿದ್ರ ಬನ್ನಿ, ಅವರ ಒಂದು ಈ ಸಂಗೀತ ಯಾತ್ರೆ ಹೆಂಗ ನಡೆದು ಬಂದದ ಅದ್ರ ಬಗ್ಗೆ ನಾವು ಲತಾ ಜಾಗೀರ್ದಾರ್ ಅವರನ್ನ ಮಾತನಾಡ್ಸೋಣ. ನಮಸ್ಕಾರ ಲತಾ ಜಾಗೀರ್ದಾರ್ ಅವರು.
ನಮಸ್ಕಾರ.
ಈಗ ಲತಾ ಜಾಗೀರ್ದಾರ್ ಅವರ, ತಾವು ಕಳೆದ 45-50 ವರ್ಷಗಳಿಂದ ಒಂದು ಆಕಾಶವಾಣಿಯ ಕುಟುಂಬಕ್ಕೆ ಸೇರಿಬಿಟ್ಟಿದ್ದೀರಿ. ಸುಗಮ ಸಂಗೀತಕ್ಕ ನಿಮ್ಮದೇ ಆದ ಕೊಡುಗೆಯನ್ನ ನೀಡ್ತಾ ಹಾಡ್ತಾ ಬಂದಿದ್ದೀರಿ.
ಹೌದು ಹೌದು.
ಈ ನಿಮ್ಮ ಸಂಗೀತ ಯಾತ್ರೆ ಯಾವಾಗ ಆರಂಭ ಆಯಿತು?
Vijayapura BB Darbar high school ನಾನು ಕಲಿತಂಥ ಶಾಲೆ. ಆ ಸ್ಕೂಲಲ್ಲಿ ಕಲಿತಾ ಇರ್ಬೇಕಾದ್ರೆ ಆಕಾಶವಾಣಿಯಲ್ಲಿದ್ದಂಥ ಶ್ರೀನಿವಾಸ್ ಕುಲಕರ್ಣಿಯವರು ಒಂದು ಹಸಿವು ಅಂತ ಒಂದು ರೂಪಕವನ್ನು ಅವರು ತಯಾರು ಮಾಡ್ತಿದ್ರು. ಯಾಕಂದ್ರೆ ಬಿಜಾಪುರದಲ್ಲಿ ಬರಗಾಲ ಬಿದ್ದಿತ್ತು.
ಆ ಟೈಮ್ನಲ್ಲಿ. ಆ ರೂಪಕದಲ್ಲಿ ನನ್ನ ಹಾಡಿಸ್ಬೇಕು ಅಂತಂದು ಬೇಂದ್ರೆಯವರ ಒಂದು ಹಸಿವು ಎಂಬಂಥ ಒಂದು ಪದ್ಯವನ್ನು ನನಗೆ ಹಾಡ್ಲಿಕ್ಕೆ ಕೊಟ್ಟರು. ಅದು ಎಲ್ಲಿ ರೆಕಾರ್ಡ್ ಮಾಡಿದ್ರು ಅಂತಂದ್ರೆ ಅವರು ಗೋಳುಗುಮಟದಾಗ ವಿಸ್ಪರಿಂಗ್ ಗ್ಯಾಲರಿ ಅಂದ್ರೆ ಪ್ರತಿಧ್ವನಿಸ್ತದ. ನಾವು ಎಷ್ಟು ಸಲ ಒದರಿದ್ರು ಅದು ಏಳೇಳು ಸಲ ಒದರ್ತದಲ್ಲ, ಆ ಈಕೋ ಇಫೆಕ್ಟ್ ಆಗುವಂತೆ ಅದನ್ನು ರೆಕಾರ್ಡ್ ಮಾಡಿದರು. ಮುಂಜಾನೆ ಹೊತ್ನಾಗ ಯಾರ್ಯಾರು ಇರುವುದಿಲ್ಲ ಅಂತೇಳಿ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಬಂದು ಕರ್ಕೊಂಡು ಹೋಗಿ ಮ್ಯಾಲ ಗುಮ್ಮಟದಲ್ಲಿ ಹಾಡಿಸಿ ಅದರ ರೆಕಾರ್ಡ್ ಮಾಡಿದ್ದುಂಟು. ಅವರು ಅವಾಗ ಬರ್ಬೇಕಾದ್ರೆ ಆಕಾಶವಾಣಿಯಿಂದನ ಅವರು OB records ಅದನ್ನು ಮಾಡೋ ಸಲುವಾಗಿ ಅವರು ಬಿಜಾಪುರಕ್ಕೆ ಬಂದರು.
ಹ್ಮ್ ಹ್ಮ್
ಆಮೇಲೆ ಯಾರೋ ಇಲ್ಲೊಬ್ಬರು ಹೇಳಿ ಕಳಿಸಿದ್ರು, ಅಲ್ಲೇ ದರ್ಬಾರ್ ಸ್ಕೂಲ್ ಲತಾ ಜಾಗೀರ್ದಾರ್ ಇದ್ದಾರೆ, ಅವ್ರ ಕೈ ಕೊಟ್ಟರು ಹಾಡ್ಬೋದು, ಅದಕ್ಕೆ ಅವರಿಂದ ನೀವು ಹಾಡಿಸಿ ಅಂತ ಹೇಳಿ. ಆಮೇಲೆ ಸ್ಕೂಲ್ನಲ್ಲಿ ಅವಾಗೇನಿಲ್ಲ ಅಂದ್ರೆ ನಾ ಮೆಟ್ರಿಕರಿ ಇದ್ಬೇಕು ಅನಿಸ್ತದೆ ನನಗೆ, SSLC ಹಾಂ ಅಷ್ಟು ಇದ್ದೆ ನಾನು ಅವಾಗ.
ಅವಾಗ ಎಷ್ಟು ವಯಸ್ಸಿನವ್ರಿದ್ರಿ ನೀವು? ಅಂದ್ರೆ ಒಂದು 15-16 ವರ್ಷನವ್ರು. ಹ್ಮ್ ಹ್ಮ್
ಅವ್ರು ಬಂದು ನಾನು ಮನೆಯವ್ರಿಗೆ ಬಂದು ನನ್ನ ಕರ್ಕೊಂಡೋಗಿ ಆ ಹಾಡು ಹಾಡಿಸಿದ್ರು. ಸ್ವಲ್ಪ ನೆನಪದ ನನಗೆ ಒಂದು ಲೈನು, ಅತ್ತಿತು ಕೂಗಿತು ಚೀರಿತು ಜೀವ, ಅತ್ತಿತು ಕೂಗಿತು ಚೀರಿತು ಜೀವ, ಬಾಯಂಗಣದಲ್ಲಿ ಹೊರಟಿಗ ಮಾತು, ಬಾಯಂಗಣದಲ್ಲಿ ಹೊರಟಿಗ ಮಾತು, ಮುಗಿಲಿನ ಕಿವಿಯನು ಮುಟ್ಟಲಿ ಇಲ್ಲ, ಮುಗಿಲಿನ ಕಿವಿಯನು ಮುಟ್ಟಲಿ ಇಲ್ಲ.
ಹೇಳ್ರಿ.
ಅದೇ ನನಗೆ ಆಕಾಶವಾಣಿಗೆ ಬರ್ಲಿಕ್ಕೆ ಒಂದು ಅವಕಾಶ ನನಗೆ ದೊರೀತು. ಅದೇ ಒಂದು ಸೌಭಾಗ್ಯ, ಹೆಬ್ಬಾಗಿಲನ್ನೇ ತೆಗಿತು ಆಕಾಶವಾಣಿದು ಅಂತ ಅನ್ನೋಷ್ಟು ನನಗೆ ಮನಸ್ಸಿಗೆ ಬಹಳ ಸಂತೋಷ ಆಯ್ತು ಅವಾಗ.
ಸಂತೋಷ ಆತು.
ಅದಕ್ಕೆ
ಈಗ ಲತಾ ಜಾಗೀರ್ದಾರ್ ಅವರ, ತಮಗೆ ಎಷ್ಟು ವಯಸ್ಸೀಗ?
ಈಗ ನನಗೆ ನಾಳೆ ಸೆಪ್ಟೆಂಬರ್ 26ಕ್ಕೆ ನನಗೆ 70 ವರ್ಷ ಸ್ಟಾರ್ಟ್ ಆಗ್ತದೆ.
ಅಂದ್ರ ಈ 70 ವರ್ಷಗಳ ಒಂದು ಹರೆಯದಲ್ಲಿ ಕೂಡ ತಾವು ಇಷ್ಟು ಖುಷಿ ಖುಷಿಯಾಗಿದ್ದೀರಿ, ಉತ್ಸಾಹಿಗಳಾಗಿದ್ದೀರಿ, ಇನ್ನೂ ಹಾಡಬೇಕು, ಕಲಿಬೇಕು, ಸಂಗೀತ ಸಂಯೋಜನೆ ಮಾಡಬೇಕು ಅನ್ನೋ ಒಂದು ಉತ್ಸಾಹ ಇಟ್ಕೊಂಡಿರಿ. ಏನು ನಿಮ್ಮ ಜೀವನದ ಗುಟ್ಟು?
ಗುಟ್ಟಕ್ಕಿಂತ ಏನದ, ಯಾವತ್ತಿದ್ರೂ ಸಾಧನೆ ಮಾತ್ರ ನಾವು ಎಂದು ಬಿಡಬಾರ್ದು. ನಿಜವಾಗಲೂ ಯಾವಾಗಲೂ ಚಿಂತನ ಮಂಥನ ನಮ್ಮ ಮನದಲ್ಲಿ ನಡೀತಾನೆ ಇರ್ತದ. ಈ ಹಾಡಿಗೆ ಹೆಂಗೆ ಧಾಟಿ ಹಾಕಿದ್ರೆ ಹೆಂಗೆ, ಆ ಹಾಡು ಹೆಂಗೆ ಹಾಕಬೇಕು, ಈ ರಾಗದಕ್ಕೆ ಹಾಕಿದ್ರೆ ಹೆಂಗೆ, ಈ ರೀತಿ ನಾನು ಮಾಡಿಕೊಂಡು ಆ ರಾಗಗಳನ್ನೆಲ್ಲ ಕಲೆಕ್ಷನ್ನು ಅವನ್ನ ಹ್ಯಾಂಗೆ ಅಳವಡಿಸ್ಕೋಬೇಕು ತಲೆ ಒಳಗನೆ ಇರ್ತದ. ನನಗೆ ಬೇರೆ ಬೇರೆ ಆನ್ the spot ಹಾಡುವಂಥ ಕಲೆ ಕರಗತ್ತಾಗತ್ತೆ. ಎಂತೆಂಥ ಹಾಡುಗಳನ್ನ ಒಬ್ಬೊಬ್ರು ತಂದು ಇದನ್ನು ಹಾಡ್ರಿ ಅಂತ ಹಿಂಗೆ ಕೊಟ್ಬಿಡ್ತಾರೆ ನನಗೆ ಸ್ಟೇಜ್ ಮೇಲೆ. ಏನಿಲ್ಲ, ಹಿಂಗೆ ಗುಣಗುಣ ನೋಡೋದು ಒಮ್ಮೆ ಸ್ಟಾರ್ಟ್ ಮಾಡಿಬಿಡ್ತು.
ಹ್ಮ್
ಹಿಂಗೆ ಆ ರಾಗಗಳ ಸಂಗ್ರಹ ಆಗ್ಲಿಕ್ಕೆ ಕಾರಣ ಏನು, ಸಾಧಾರಣ 5ನೇ 6ನೇ ಸ್ಟ್ಯಾಂಡರ್ಡ್ಗಿದ್ದಾಗ ನಮ್ಮಲ್ಲಿ ಗೀತ ನಾಟಕಗಳನ್ನು ಮಾಡ್ತಾಯಿದ್ರು ದರ್ಬಾರ್ ಸ್ಕೂಲ್ದಲ್ಲಿ.
ಹ್ಮ್ ಹ್ಮ್ ಹ್ಮ್
ಒಂದು ದ್ರೌಪದಿ ಸ್ವಯಂವರ, ಇನ್ನೊಂದು ಅಮರಕಾಮ.
ಹ್ಮ್
ಆ ಅಮರಕಾಮ ಅಂತ ಏನೊಂದು ಗೀತ ನಾಟಕ ಇತ್ತಲ್ಲ, ಅದಕ್ಕೆಲ್ಲ ನಾನು ಪ್ಲೇಬ್ಯಾಕ್ ಸಿಂಗರ್ ಅವಾಗ, ಅಷ್ಟು ಚಿಕ್ಕ ವಯಸ್ಸಿನಲ್ಲೇ.
ಹ್ಮ್
ಹೀಗಾಗಿ ಎಲ್ಲಗಳ ರಾಗಗಳನ್ನು ಅಭ್ಯಾಸ ಅವಾಗೇ ಆಗ್ಬಿಡುತ್ತೆ ನನಗೆ.
ಹ್ಮ್ ಹ್ಮ್
ಪ್ರತಿಯೊಂದು ರಾಗದ್ದು ಚಾಲ ಗೀಲೆಲ್ಲ ಅವು ಅಂತಿದ್ದೇವಲ್ಲ ಹಾಡುಗಳನ್ನು, ಡೈಲಾಗ್ ಇಲ್ಲಿ ಕೇವಲ ಗೀತದಿಂದನ ನಡೆಯುವಂಥ ನಾಟಕ ಇದು.
ಹ್ಮ್
ಪ್ರಶ್ನೆ ಉತ್ತರ ಎಲ್ಲ ಒಬ್ಬೊಬ್ಬರು ಕೇಳೋದು ಎಲ್ಲ ಅಷ್ಟೇ, ಪಾತ್ರಗಳದೆಲ್ಲ ಅವನ್ನೆಲ್ಲ ಒಬ್ಬೊಬ್ಬರಿಗೆ ಒಂದೊಂದು ವಯಸ್ಸು ನಾವು ಕೊಟ್ಕೋತ ಹೋಗ್ತಿದ್ವಿ. ಅವಾಗೇ ಪ್ಲೇಬ್ಯಾಕ್ ಚಾಲು ಆತು.
ಹಾಂ ಹಾಂ.
ಹಿಂಗೆ.
ಈಗ ಲತಾ ಜಹಾಗೀರದಾರ್ ಅವರು, ಒಂದು ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೋಬೇಕು.
ಹ್ಞೂ
ಈಗ ಏನಾದರೂ ಒಂದು ಕ್ಷೇತ್ರದಲ್ಲಿ ನಾವು ಸಾಧನೆ ಮಾಡಬೇಕು ಅಂತಂದಾಗ ಅದು ಯಾವುದೇ ಇರಲಿ, ಸಂಗೀತ ಇರಲಿ, ನಾಟಕ ಇರಲಿ, ಸಾಹಿತ್ಯ ಇರಲಿ, ಯಾವುದೇ ಕ್ಷೇತ್ರದೊಳಗೆ ನಮ್ಮ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೋಬೇಕು.
ಹ್ಞೂ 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 ಹ್ಞೂ
ಇವತ್ತು ಸಾಕಷ್ಟು ಕಲಬೆರಕೆ ಆಹಾರವನ್ನು ನಾವು ಸೇವಿಸ್ಲಿಕತ್ತೀವಿ, ಕಲಬೆರಕೆ ಆದಂಥ ನೀರು ಕುಡಿತೀವಿ, ಕಲುಷಿತ ವಾತಾವರಣದೊಳಗೆ ಜೀವನ ಮಾಡೋದು ಅನಿವಾರ್ಯ ಆಗಿದೆ.
ಹೌದು ಹೌದು. ಹಾಂ.
ಹೇಗೆ ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸ್ಕೊಂಡಿರಿ?
ಆದಷ್ಟು ಹಸಿ ಪದಾರ್ಥಗಳನ್ನು ನಾವು ತಿನ್ನಂಗಿಲ್ಲ ಸಂಗೀತಗಾರರು, ಧ್ವನಿ ಚೆನ್ನಾಗಿರ್ಬೇಕಾರ.
ಹ್ಮ್
ಆಮೇಲೆ ಈ ಡಾಲ್ಡಾ ಗಿಲ್ಡಾ ಅವೆಲ್ಲ ತಿನ್ನೋಂಗಿಲ್ಲ, ಕರ್ದದ್ದು ಜಾಸ್ತಿ ತಿನ್ನೋಂಗಿಲ್ಲ. ಮತ್ತು ಇವೆಲ್ಲ ಈ ಥಂಡಿ ಪದಾರ್ಥಗಳನ್ನು ಅಥವಾ ಫ್ರಿಜ್ ಒಳಗಿದ್ದಂಥ ಪದಾರ್ಥಗಳನ್ನ ತೊಗೊಂಡ್ರೆ ಧ್ವನಿ ಮೇಲೆ ಇಫೆಕ್ಟ್ ಆಗ್ತದೆ. Bad bacterias will affect our throat.
ಹ್ಮ್
ಆದ್ದರಿಂದ ನಾವು ಏನು ಮಾಡ್ಬೇಕಾಗ್ತದೆ, ಧ್ವನಿನ ಕಾಯ್ಕೊಳ್ಳೋದು ಅದು ಒಂದು ಸಾಧನಾನೇ ಇದೆ.
ಹ್ಮ್
ಆದಷ್ಟು ರಾತ್ರಿ ಹೊತ್ತಿನಲ್ಲಿ ಹುಳಿ ಮೊಸರ, ಆಮೇಲೆ ಹುಳಿ ಮಜ್ಜಿಗೆ, ಆಮೇಲೆ ಹುಳಿಯಾದ ಪದಾರ್ಥಗಳನ್ನ ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಅದು ಏನಾಗ್ತದೆ ನಮ್ಗೆ ಗಂಟೆಗೆ ಪರಿಣಾಮ ಆಗಿ ಧ್ವನಿ ಮೇಲೆ ತ್ರಾಸಾಗ್ತದೆ ಅಷ್ಟೇ ಅಲ್ಲ, ಆಮೇಲೆ ಹಾಡಲಿಕ್ಕೂ ಗಂಟ್ಲು ಕಟ್ಕೊಂಡ್ಬಿಡ್ತದೆ, ಇಂಥವೆಲ್ಲ ಆಗ್ತವೆ. ಒಂದು ಈ ಜ್ಯೇಷ್ಠ ಮದ, ಆಮೇಲೆ ಅದನ್ನು ಡೈಲಿ ಕುದಿಸಿ ತೊಗೊಳೋದ್ರಿಂದ ಅದು ಧ್ವನಿಗೆ ಇದು ಸಿಗ್ತದೆ, ಅದಕ್ಕೆ ರಿಲೀಫ್ ಸಿಗುತ್ತೆ ಹಾಡಲಿಕ್ಕೆ.
ಹ್ಮ್ ಹ್ಮ್
ಮೇನ್ ಅಂತಂದ್ರೆ ಸಾಧನೆಯನ್ನು ಮಾಡಿ ಸ್ವರ ಸಾಧನೆಯನ್ನು ಮಾಡ್ತೀವಲ್ಲ, ಅದು ಬಹಳ ಮಹತ್ವದ್ದು. ನಾದ ಯೋಗ ಅಂತ ಹೇಳ್ತಾರೆ. ಆ ನಾದ ಯೋಗ ಮಾಡ್ಬೇಕಾದ್ರೆ ಓಂಕಾರ ಸಾಧನೆ ಮಹತ್ವ. ಅದನ್ನು ನಾವು ಮಾಡ್ಕೋತ ಹೋದಂಗೆ ನಮಗೆಲ್ಲ ಗ್ರಂಥಿಗಳೆಲ್ಲ ಇದು ಆಗ್ತಾವ, ಅದರಿಂದ ಕ್ಲಿಯರ್ ಆಗಿ ನಾವು ಕ್ಯಾಚ್ ಮಾಡ್ಬೋದು.
ಕ್ಲಿಯರ್ ಆಗಿರ್ತದೆ. ಹ್ಮ್ ಹ್ಮ್
ಆಮೇಲೆ ಏಕ ಮನಸ್ಸಿಂದ ಏನು ಧ್ಯಾನ ಮಾಡ್ತೀವಲ್ಲ, ಆ ಧ್ಯಾನನೂ ನಮ್ಗೆ ಅನುಕೂಲ ಆಗ್ತದೆ ವಯಸ್ಸಿಗೆ.
ಹ್ಮ್
ಹಾಂ, ಅದು ಒಂದು ಥರದ್ದು. ಆಮೇಲೆ ಹಾಡ್ತಾ ಹೋದಂಗೆ ಈ ನಾದಗಳನ್ನು ಅವನ್ನೆಲ್ಲ ಕಾಣ್ತೀವಿ. ಒಂದು ಸ್ವಲ್ಪ ನಾನು ಆಧ್ಯಾತ್ಮದ ಕಡೆ ನಾನು ಒಲವು, ಅದರಲ್ಲಿನೇ ಒಂದು ಆನಂದ ಆ ನಾದದಲ್ಲಿ.
ಹ್ಮ್
ಆಮೇಲೆ ಯೋಗ ಸಾಧನೆಯಿಂದ ಬರುವಂಥ ಆನಂದ, ಆ ಬೆಳಕಿನ ಆನಂದ, ಅದನ್ನು ನಾನು ಕಾಣ್ತೀನಿ ನನ್ನೊಳಗೆ ನಾನು. ಅದು ನನಗೆ ಹೆಚ್ಚು ಸಂಗೀತಕ್ಕೂ ಸಹಾಯ ಆಗ್ತದೆ ಅಷ್ಟೇ ಅಲ್ಲ, ಮತ್ತು ನಮ್ಮ ಮನಸ್ಸಿಗೂ ಒಂದು ಮುದ ನೀಡ್ತದೆ.
ಹ್ಮ್ ಹ್ಮ್
ಇದು ಸಂಗೀತ ಮನೋಜ್ಞವಾದ ಕಲೆ. ಮನಸ್ಸಿಗೆ ಒಂದು ಥರದ ಆನಂದ ದೊರೀತದ. ಏನು ಸುಖ ಅದು ಇದ್ರಾಗೆ, ದುಃಖ ಆದರೂ ಇದ್ರಾಗೆ.
ಹ್ಮ್ ಹೌದು.
ಒಂದು ಕಲೆಯಲ್ಲಿ ನಾವು ಲೀನ ಆದೇವಂದ್ರೆ ಹೊರಗಿನ ಒಂದು ನಮಗೆ ಆದಂಥ ಅನೇಕ ಮನಸ್ಸಿಗಾದಂಥ ಮನಸ್ತಾಪಗಳು, ದುಃಖದ ಮನೆಲ್ಲ ದೂರ ಮಾಡ್ತವ.
ಹ್ಮ್
ಒಂದೇ ಒಂದು ಉದಾಹರಣೆ ಹೇಳ್ಬೋದು. ತಾನ್ಸೇನ ಅವನ ಮಗ ಬಿಲಾಸ್ ಖಾನ್ ಅಂತ ಅವನ ಹೆಸರು. 16 ವರ್ಷದಲ್ಲೇ ಅವನು ಒಳ್ಳೆ ಗಾಯಕ, ಆ ಹುಡುಗನು ಅಷ್ಟೇ ಚಂದ ಹಾಡ್ತಿದ್ದ. ಅವ ಅಕಾಲಿಕ ಮೃತ್ಯುವನ್ನಪ್ತಾನ.
ಹ್ಮ್
ಅದನ್ನು ತಾನ್ಸೇನಿಗೆ ತಡ್ಕೊಳಿಕ್ಕಾಗೋದಿಲ್ಲಂತ.
ಹ್ಮ್
ಅವಾಗ ಅವ ಏನು ಮಾಡ್ದ, ಒಂದು ರಾಗ ಅವನಿಂದ ಸ್ಫುರಣಾತು, ಬೇರೆ ರಾಗ ಆವಿಷ್ಕಾರದಲ್ಲಿ ಬಂತು ಅವನಿಂದ.
ಹ್ಮ್
ಅದೇ ಬಿಲಾಸ್ ಖಾನ್ ತೋಡಿ ಅಂತೇಳಿ ಇಟ್ಟು ಆ ರಾಗವು ಅವನಿಂದ ಆವಿಷ್ಕಾರದಲ್ಲಿ ಆತು.
ಹ್ಮ್ ಹ್ಮ್
ಇವೆಲ್ಲ ಪರಿಣಾಮಗಳಾಗ್ತಾವ ಪಶು ಪಕ್ಷಿಗಳ ಮೇಲೆ, ಬೇರೆ ಬೇರೆ ಪ್ರಾಣಿಗಳ ಮೇಲೆ, ಇದರ ಮೇಲೆಲ್ಲ ಅನೇಕ ರೀತಿಯ ಸಂಗೀತದಲ್ಲಿ ಕೂಡ ಸಂಶೋಧನೆ ಕೂಡ ನಡೆಸಿದ್ದಾರೆ.
ಹೌದು, ಇವತ್ತು ಸಂಗೀತ ಒಂದು ಚಿಕಿತ್ಸೆಯಾಗಿ ಕೂಡ ಮಾರ್ಪಟ್ಟಿದೆ.
ಮಾನಸಿಕ ರೋಗಿಗಳಿಗೆ ಅದನ್ನ ಕೇಳಿಸ್ತಾರ.
ಹೌದು.
ಬಾಗೇಸಿ ರಾಗ ಹಾಡೋದ್ರಿಂದ ಒಬ್ಬರ ಮೈಯನ್ ಜ್ವರ ಇಳಿಸ್ತಾರ ನಮ್ಮ ಗುರುಗಳು.
ಹ್ಮ್ ಹ್ಮ್
ಮತ್ತೊಮ್ಮೆಗೆ ಅವರು ಒಂದು ಹೊಲದಲ್ಲಿ ಕೂತಿದ್ರು, ತೋಟದಾಗ ಈ ಮೆಣಸಿಕಾಯಿ ಬೀಜ ಹಾಕಿದ್ರು ಅವರು.
ಹ್ಮ್
ಮಳಿನೇ ಆಗೋಲ್ತಲ್ಲ, ಏನು ಮಾಡ್ಬೇಕು ಅಂತ ವಿಚಾರ ಮಾಡಿದ್ರು. ಒಂದು ಕೆಲಸ ಮಾಡೋಣ ಹಂಗಾರ, ಮಿಯಾ ಮಲ್ಹಾರ್ ರಾಗ ಹಾಡಿದ್ರು ಮಳಿ ಬರ್ತದ, ಪ್ರಯೋಗ ಮಾಡೇ ಬಿಡೋನು ಅಂತಂದ್ರು ಅವರು. ಒಂದು ವೇದಿಕೆ ತಯಾರು ಮಾಡಿದ್ರು, ಅದ್ರ ಮೇಲೆ ಕೂತ್ರು. ಕೂತ್ಕೊಂಡು ತಂಬೂರು ಹೆಚ್ಚಿ ಹಾಡ್ಲಿಕ್ಕತ್ರು ಮಲ್ಹಾರ್ ರಾಗ. ಅವ್ರು ಕೂತ ಏರೇ ಅಷ್ಟೇ ಮಳೆ ಆಗತ್ತಂತ ನೋಡ್ರಿ, ಉಳ್ ಕಡೆ ಎಲ್ಲೂ ಇಲ್ಲ.
ನೋಡ್ರಿ. ಅಂದ್ರೆ ಸಂಗೀತಕ್ಕ ಇಂಥ ಒಂದು ಅಪಾರ ಶಕ್ತಿ ಅದ.
ಶಕ್ತಿ ಅದ. ನಾನು ಹಾಡ್ಬೇಕಾದ್ರೆ ನನಗೂ ಒಂದು ಪ್ರಯೋಗ ನಾನು ಮಾಡಿ ನೋಡಿದೆ.
ಹ
ಇದೇ ಶ್ರೀರಾಗ ನಾ ಹಾಡಿದ್ನಲ್ಲ, ಒಂದು ಸಭಾದಲ್ಲಿ ಕುತ್ಕೊಂಡು ನಾನು ಪ್ರೋಗ್ರಾಮ್ ಮಾಡ್ಲಿಕ್ಕತ್ತೀನಿ. ಮಗ್ಗಲ್ಕೆ ಒಂದು ಆಸ್ಪತ್ರೆ ಒಳಗೆ ಒಬ್ಬತ್ತ ಪೇಷಂಟ್ ಮಲ್ಕೊಂಡೇ ಬಿಟ್ಟಾನ.
ಹ
ಅವನಿಗೆ ಹರ ಮೇಲೆ ಏನೂ ಇಲ್ಲ, ಎದ್ದೇ ಇಲ್ಲ ಅಂತ ಬಿಸ್ತರ ಬಿಟ್ಟ.
ಹ
ಆಮೇಲೆ ನನ್ನ ಹಾಡಿನ ಗಾಯನದ ಆ ರಾಗ ಹಾಡ್ತಿರ್ಬೇಕಾದ್ರೆ ಅವನಿಗೆ ಹೋಗಿ ತಟ್ಟೆದದು ಆ ಸ್ವರಗಳೆಲ್ಲ ಪಟ್ನೆ ಯಾರು ಹಾಡ್ಲಿಕ್ಕತ್ತಾರ ದಡ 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 ಬಂದು ಹಿಂಗೆ ಹೊರ ಕಟ್ಟಿ ಕೂತು ಬಿಟ್ಟ.
ಹ ಹ ನೋಡ್ರಿ,
ಎಂದು ಹೇಳಲಾರ್ದ ವ್ಯಕ್ತಿ ಇಂಥ ಒಂದು ಮಿರಕಲ್ ಆಗಿ ಹೋಗ್ಬಿಡ್ತು. ನನಗೆ ಗೊತ್ತಿಲ್ಲ, ನಾನು ನನ್ನ ಪಾಡಿಗೆ ನಾ ಹಾಡ್ತಾ ಇದ್ದೇನೆ, ಜನ ಎಲ್ಲ ಕೂತಾರ.
ಹಾ,
ಆಮೇಲೆ ಇದು ನಮ್ಗೆ ಗೊತ್ತಾತು. ಅಂದ್ರೆ ಏನು, ಆ ಶ್ರೀರಾಗದಲ್ಲಿ ಇಂಥ ಶಕ್ತಿ ಇದೆಲ್ಲ, ನಿರ್ಜೀವ ವಸ್ತುಗಳನ್ನು ಸಜೀವತ್ವಗೊಳಿಸುವಂತಹ ರಾಗ ಅದು.
ಅದೇ, ಅದಕ್ಕೊಂದು ಮಾಂತ್ರಿಕ ಶಕ್ತಿ ಅದ ಅಂತ ಹೇಳಿ ಹೇಳ್ಬೋದು.
ಸಂಗೀತದ ಸಂಜೀವಿನಿ ಅಂದ್ರೂ ಅಡ್ಡಿಲ್ಲ.
ಈಗ ಲತಾ ಜಾಗೀರ್ದಾರ್ ಅವರ, ತಮಗೆ ಸಾಕಷ್ಟು ಪ್ರಶಸ್ತಿ ಪುರಸ್ಕಾರಗಳು ಕೂಡ ಬಂದಿರ್ಬೋದು.
ಹೌದು.
ಯಾವ್ಯಾವ ಬಂದಾವ?
ಅಂದ್ರೆ ಮೊಟ್ಟ ಮೊದಲನೇದಾಗಿ ಬಿಜಾಪುರದ ಡಿಸ್ಟ್ರಿಕ್ಟಿಗೆ ರಾಜ್ಯೋತ್ಸವ ಪ್ರಶಸ್ತಿ ಸಂಗೀತಕ್ಕಾಗಿ ದೊರೀತು. ತದನಂತರಲ್ಲಿ ನಾನು ಶಾಲೆಯಲ್ಲಿ ಸಂಗೀತ ಟೀಚರ್ ಅಂತ ಕಾರ್ಯವನ್ನು ಮಾಡ್ತಾ ಇರ್ಬೇಕಾದ್ರೆ ಜನಮೆಚ್ಚಿದ ಶಿಕ್ಷಕಿ ಪ್ರಶಸ್ತಿ ಕೊಟ್ಟರು. ಗುಲ್ಬರ್ಗಾದಲ್ಲಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಹೋದಾಗ ಸ್ಕ್ರೋಲ್ ಆಫ್ ಆನರ್ ಅಂತೇಳಿ ಇಂಡಸ್ಟ್ರಿಯಲ್ ಎಕ್ಸಿಬಿಷನ್ದಲ್ಲಿ ನೀಡಿದರು. ತದನಂತರ ಗಾನ ಕೋಗಿಲೆ ಅಂತ ಮುಧೋಳ ಮಠದವರು ಕೊಟ್ಟರು. ಆಮೇಲೆ ನಾನು ಅಕಾಡೆಮಿ ಸದಸ್ಯ ಆಗಿದ್ದೆ 2005 to 2008.
ಹ್ಮ್ ಹ್ಮ್ ಸಂಗೀತ ಅಕಾಡೆಮಿ.
ಸಂಗೀತ ನೃತ್ಯ ಅಕಾಡೆಮಿಗೆ ನಾನು ಮೆಂಬರ್ ಅಂಥೇಳಿ ನನಗೆ ನಿಯುಕ್ತಗೊಳಿಸರು.
ಹ್ಮ್
ಉತ್ತರ ಕರ್ನಾಟಕದಿಂದ ಮೊಟ್ಟ ಮೊದಲನೇ ಮಹಿಳೆ ಅಂದ್ರೆ ನಾನೇ ಅಲ್ಲಿ ಮೆಂಬರ್ಶಿಪ್ ತಗೊಂಡದ್ದು, ಕೊಟ್ಟದ್ದು ಅವರು ನನಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆವಾಗ ಮಾಡ್ತಾ ಇರ್ಬೇಕಾದ್ರೆ ಸುಗಮ ಸಂಗೀತ ಕ್ಷೇತ್ರಕ್ಕೆ ನನಗೆ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿಯನ್ನು ಕೊಟ್ಟರು ಅವರು.
ಕನ್ನಡ ಸಂಸ್ಕೃತಿ ಇಲಾಖೆ.
ಕನ್ನಡ ಸಂಸ್ಕೃತಿ ಇಲಾಖೆ ಉಮಾಶ್ರೀ ಅವರು ನನಗೆ ಕೊಡ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ತದನಂತರದಲ್ಲಿ ಒಂದು ಫಿಲ್ಮಿಗೆ ಆಲ್ಬಂಬಕ್ಕೆ ನಾನು ಹಾಡಿದೆ, ಅದು ಲಾಸ್ಟ್ ಬಸ್ ಅಂತ ತಿಳ್ಕೊಂಡು ಆ ಫಿಲ್ಮಿ ಹೆಸರು.
ಹ್ಮ್ ಯಾವ ಹಾಡದು?
ಆದ್ರೆ ಅದು ಲಾಲಿ ಹಾಡು ಹಾಡಿದ್ದೆ. ನಮ್ಮ ನರಸಿಂಹರಾಜು ಅವರ ಮೊಮ್ಮಗದನ ಅರವಿಂದ SD Arvind ಅವರು ಕಾಂಪೋಸ್ ಮಾಡಿದ್ದದು.
ಹ
ಅದಕ್ಕೆಲ್ಲ MUSIC ಯಾರೋ ಸ್ಟೀವನ್ ಅಂತೇನೋ ಅವನ ಹೆಸರು, ಇಂಗ್ಲೀಷ್ ವಾದ್ಯಗಳ ಸ್ಟ್ರಿಂಗ್ಸ್ ಕೊಟ್ಟು ಆ ಲಲ್ಬೆ ಸಾಂಗ್ ಲಾಲಿ ಹಾಡು ಅಂತ ಹೇಳಿ ಅದನ್ನು ಹಾಡಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಅದು ಇಷ್ಟು ಪಾಪ್ಯುಲರ್ ಆತಲ್ಲ.
ಅದರ ಕೇಳಿ ಭಾಳ ಚೆನ್ನಾಗಿ ಹಾಡಿದಾರ, ಬ್ಯೂಟಿಫುಲ್, ಅಗದಿ ಇಂಪಾದ ಹಾಡು ಅಂತ ಹೇಳಿ ಅದು ಇದು ಸಿಕ್ತು ನನಗೆ. Dabur red gel Mirchi music award ಅಂತ ಹೈದರಾಬಾದಲ್ಲಿ ರೆಡ್ ಕಾರ್ಪೆಟ್ ಹಾಕಿ ನಮ್ಮನ್ನು ಕರೆದು ಸ್ವಾಗತ ಮಾಡಿ, ನಾನು ಫಸ್ಟ್ ಟೈಮ್ ವಿಮಾನದಲ್ಲಿ ಕುಳಿತಿದ್ದು ಅವತ್ತೇ.
ಹ್ಮ್. ಓ ಹೋ ಹೋ ಹೋ.
ಅದರದ್ದೆಲ್ಲ ಹೋಗುವುದು ಎಲ್ಲ ಅವರೇ ಕೊಟ್ಟು ಕರೆಸ್ಕೊಂಡ್ರು ಫಸ್ಟ್ ಟೈಮ್.
ಹ್ಮ್ ಹ್ಮ್. ಅದೊಂಚೂರು ಹೇಳ್ರಲ್ಲ ಹಾಡು.
ಹ್ಞೂ ರೀ. ಚಂದ್ರಾಣಿ ದೂರಿ ದೂರಿ ತಂಗಾಳಿ ದೂರಿ ದೂರಿ.
ಚಂದ್ರಾನಿ ದೂರಿ ದೂರಿ, ತಂಗಾಳಿ ದೂರಿ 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 ದೂರಿ. ಸ್ವಪ್ನದೊಳಗಿರಿಸಿ ತೂಗಿರಿ ಮಗುವ, ಮೊಗದ ನಗು ಅಳಿಸದೆ ಹಾಡಿರಿ ಲಾಲಿ.
ಎಷ್ಟು ಸುಶ್ರಾವ್ಯವಾಗಿ ಹಾಡಿದ್ರಿ. ಈಗ ಲತಾ ಜಾಗೀರ್ದಾರ್ ಅವರ ಒಂದು ಕೊನೆಯ ಪ್ರಶ್ನೆ. ಎಷ್ಟೋ ಜನ ಈಗ ಒಂದು 50-60 ವರ್ಷ ಆತನ ಬೇಸರ ಪಟ್ಕೊಂಡ್ಬಿಡ್ತಾರೆ, ಏನಪ್ಪಾ ಜೀವನ ಆತು, ಲಗ್ನ ಆತು, ಮಕ್ಕಳಾದು, ಮಕ್ಕಳ ಲಗ್ನ ಮಾಡಿದ್ವಿ, ಮೊಮ್ಮಕ್ಕಳದು, ಇನ್ನೇನದ ಜೀವನಕ್ಕೆ ಅರ್ಥ ಅಂತ ಒಂಥರ ಬೇಜಾರು ಪಟ್ಕೊಳ್ತಾರೆ.
ಹ್ಮ್ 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 ಹ್ಮ್.
ಜೀವನ ಪ್ರೀತಿಯನ್ನ ಹೆಂಗೆ ಇಟ್ಕೋಬೇಕಂತ ಹೇಳ್ತೀರಿ?
ಅದು ವಯಸ್ಸಾದಿಂದ ಈ ರೀತಿ ಬರುವಂಥ ವಿಚಾರಗಳು ಎಲ್ಲರಿಗೂ ಬರ್ತಾ ಇರ್ತವೆ. ಆದ್ರೆ ನಾವು ಅದನ್ನು ಎಲ್ಲರ ಒಂದು ಕಡೆ ನಮ್ಮ ಮನಸ್ಸನ್ನು ತೊಡಗಿಸ್ಕೊಂಡು ಒಂದು ಇನ್ವಾಲ್ವ್ಮೆಂಟ್ ಎದರಲ್ಲೇ ನಾವು ಲಕ್ಷ್ಯ ವಹಿಸಿ ಅದನ್ನು ನಮ್ಮ ಮನಸ್ಸಿಗೆ ಸ್ವಲ್ಪ ಮುದ ಆಗುವಂತೆ ನಾವು ಮಾಡ್ಕೋಬೇಕು. ಅದನ್ನು ಇಷ್ಟು ದಿವಸ ಏನು ಮಾಡಿದೆವೋ ಮಾಡಿದ್ವಿ, ಇನ್ನು ನಂತರದ ಜೀವನ ನಾವು ಸುಖವಾಗಿ ಮತ್ತು ಯಾವುದೇ ರೀತಿಯ ಒಂದು ತೊಂದರೆ ತ್ರಾಸಿಲ್ಲದೆ ನಾವು ಕಳಿಬೇಕು ಅನ್ನೋದೇ ನಮ್ಮದು. ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಈಗ ಅನೇಕ ಪುಸ್ತಕಗಳನ್ನ ಓದೋದ್ರಿಂದ, ಆಮೇಲೆ ಹಾಡುಗಳನ್ನು ಅನೇಕ ಕಲಾವಿದರ ಹಾಡ್ಯಾರ, ಅವನ್ನೆಲ್ಲ ಕೇಳಿ ನಾವು ಎಂಜಾಯ್ಮೆಂಟ್ ಪಡಿಬೇಕು. ಅಂದ್ರೆ ಮಾನಸಿಕವಾಗಿಯೂ ನಮಗಾದಂಥ ಎಷ್ಟೋ ಪ್ರಸಂಗಗಳನ್ನು ಮರಿಲಿಕ್ಕೆ ಸಾಧ್ಯದ.
ಹ್ಮ್
ಅದಕ್ಕೆ ಎಲ್ಲಾದರೂ ಒಂದರಲ್ಲಿ ಒಂದು ಫಿಲಾಸಫಿ ಐಡಿಯಾನೋ ಅಥವಾ ಒಂದು ಯೋಗದೊಳಗನೋ ಯಾವುದಾದ್ರೂ ಒಂದು ಅನೇಕ ಒಂದು ವ್ಯಾಯಾಮ ಅನ್ಕೊಳ್ರಿ, ಈ ರೀತಿ ಎಲ್ಲ ನಾವು ಮಾಡಿದಾಗ ಒಂದು walking is the best remedy for all diseases ಅಂತ ನಾವು ಕೇಳೀವಿ.
ಹ್ಮ್
ಅಂಥವೆಲ್ಲ ನಾವು ಮಾರ್ನಿಂಗ್ ಒಂಥರ ಮಾಡಿದಾಗ ಏನಾಗ್ತದ, ನಮ್ಮಲ್ಲಿ ಉತ್ಸಾಹ ಚೈತನ್ಯ ಬರ್ತದ.
ಹ್ಮ್
ಅದಕ್ಕೆ ನಾವೇನು ಮಾಡಬೇಕು, ಆದಷ್ಟು ನಮ್ಮನ್ನು ನಾವು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅನೇಕ ನಮಗೆ ಎದರಾಗ ಇಂಟ್ರೆಸ್ಟ್ ಅದ ಅದರಲ್ಲಿ ನಾವು ಹೋಗಿ ನಾವು ಅದನ್ನು ಬೇಸರವನ್ನು ಮರಲಿಕ್ಕೆ ಪ್ರಯತ್ನ ಮಾಡ್ಬೇಕನ್ನೋದೇ ನನ್ನ ಉದ್ದೇಶ. ಯಾಕಂದ್ರೆ ಆ ರೀತಿ ಮಾಡಿದಾಗೆ ನಮಗೆ ಒಂದು ಜೀವನದಲ್ಲಿ ಒಂದು ಸಂತೋಷ, ಒಂದು ಸಂತೃಪ್ತಿ ಅದು ದೊರೀತದ. ಅನೇಕ ಸಂಗೀತ ಕಾರ್ಯಕ್ರಮಗಳು ಹೋಗಬೇಕು, ಬೇರೆ ಬೇರೆ ನಾಟಕಗಳಿಗೆ ಹೋಗಬೇಕು, ಚಿಕ್ಕ ಮಕ್ಕಳನ್ನೆಲ್ಲ ಆಡಿಸೋದಾಗಲಿ, ಅವು ಏನೋ ತೊದಲು ನುಡಿತಾ ಇರ್ತಾವೆ, ಅವನ್ನೆಲ್ಲ ನಾವು ಮನರಂಜನೆ ಒಂದು ರೀತಿಯಲ್ಲಿ ನಮ್ಮ ಮನಸ್ಸಿಗೆ ಅದು ಆನಂದ ಆಗೋ ರೀತಿಯಲ್ಲಿ ನಾವು ಅದನ್ನು ಸ್ವೀಕಾರ ಮಾಡಬೇಕು.
ಹ್ಮ್
ಅಂದ್ರೆ ಒಳ್ಳೆಯ ಒಂದು ಸಮಯದಲ್ಲಿ ನಾವು ನಮ್ಮ ಜೀವನವನ್ನು ಕಳಿಬೇಕನ್ನೋದು ನನ್ನ ಇಚ್ಛೆ.
ಹ್ಮ್ ಖಂಡಿತವಾಗಿಯೂ. ಅಂದ್ರೆ ಒಂದು ನಕಾರಾತ್ಮಕ ಧೋರಣೆ ಬಂದಾಗ ಜೀವನ ಬ್ಯಾಸರ ಅನ್ನಿಸ್ತದ. ಅದನ್ನ ನಾವು ಸಕಾರಾತ್ಮಕವಾಗಿ ಯೋಚನೆ ಮಾಡಿದಾಗ ಜೀವನ ಪ್ರೀತಿ ಹೆಚ್ಚಾಗ್ತದ ಅಂತ ಹೇಳಿದ್ರಿ.
ಹೌದು, ಮಾಡ್ಕೋಬೇಕು ನಾವು ಅದನ್ನು.
ಬಹಳ ಸಂತೋಷ ಲತಾ ಜಾಗೀರ್ದಾರ್ ಅವರ, ಬಹಳ ಉತ್ತಮವಾದ ಮಾತುಗಳನ್ನು ಹೇಳಿದ್ರಿ. ನಿಮ್ಮ ಸಂಗೀತ ಯಾತ್ರೆ ಹಿಂಗೆ ನಿರಂತರವಾಗಿ ಸಾಗಲಿ, ಇನ್ನೂ ಹತ್ತು ಹಲವು ಗೀತೆಗಳು ನಿಮ್ಮ ಕಂಠದಲ್ಲಿ ಮೂಡಿ ಬರಲಿ, ಕೇಳುವ ಭಾಗ್ಯ ನಮ್ಮೆಲ್ಲ ಕೇಳುಗರಿಗೆ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೀನಿ. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ಹಿರಿಯ ಸಂಗೀತ ಕಲಾವಿದೆ ಹಾಗೂ ನಿವೃತ್ತ ಶಿಕ್ಷಕಿ ಲತಾ ಜಹಗೀರ್ದಾರ್ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಹಿರಿಯ ನಾಗರಿಕರಿಗಾಗಿ ಕಾರ್ಯಕ್ರಮ ಬಾಳ ಬುತ್ತಿ ಪ್ರಸಾರವಾಯಿತು. ಕಾರ್ಯಕ್ರಮ ಪ್ರಸ್ತುತಿ ಮಂಜುಳಾ ಪುರಾಣಿಕ್, ಸಂಕಲನ ಉಷಾ ಕುಲಕರ್ಣಿ.